ಸರ್, ನಮ್ಮ ಹತ್ರ ಬೇಸಿಕ್ ವರ್ಷನ್ ಬಂದ್ಬಿಟ್ಟು ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಹೋಲ್ಸೇಲ್ ಪ್ರೈಸ್ ಅಲ್ಲೇನೆ ಕೊಡೋದು. One year guarantee on motor winding replacement ಹಾಗೂ ಲೆವೆನ್ ಇಯರ್ಸ್ ಸರ್ವಿಸ್ ವ್ಯಾರಂಟಿ ಕೊಟ್ಟೆ ಕೊಡ್ತೀವಿ.
ಪ್ರೊಫೆಷನಲ್ ಫಾರ್ಮಿಂಗ್
ಇದನ್ನ ಯಾರು ಬೇಕಾದ್ರೂ ಮಾಡ್ಕೋಬಹುದು, ಟ್ರೈನಿಂಗ್ ಇರೋರೇ ಬೇಕಂತ ಏನಿಲ್ಲ,
ಮನೇಲೇನೆ ಥಿಕ್ನೆಸ್ ಹೆಂಗಿದೆ ಪ್ರೊಫೆಷನಲ್ ಫಾರ್ಮಿಂಗ್
ಮತ್ತೆ ಇನ್ನೊಂದ್ ಏನಂದ್ರೆ ಸರ್, ಈ ಮಷಿನ್ ಯೂಸೇಜ್ ಏನು ಅಂದ್ರೆ, ನಿಮ್ಮ ಹತ್ರ ಎರಡ್ ಮೂರ್ ಟೂ ವೀಲರ್ ಇದೆಯಾ, ಆರಾಮಾಗಿ ವಾಶ್ ಮಾಡ್ಕೋಬಹುದು. ಒಂದ್ ಹ್ಯಾಚ್ ಬ್ಯಾಕ್ ಇದೆಯಾ, ಅದು ವಾಶ್ ಮಾಡ್ಕೋಬಹುದು. ಎರಡು ಹಸು ಇದೆಯಾ, ಅದನ್ನು ಸಹ ಆರಾಮಾಗಿ ವಾಶ್ ಮಾಡ್ಕೋಬಹುದು.
ಮನೇಲಿ ಮಾಡ್ಕೋಬೋದಾ?
ಆರಾಮಾಗಿ ಮಾಡ್ಕೋಬಹುದು.
ಈಸಿಯಾಗಿ ಮಾಡ್ಕೋಬೋದಾ? ಒಂದ್ ಮಷಿನ್ ತಗೊಂಡ್ಬಿಟ್ರೆ ಆಗೋಯ್ತಾ? ಯಾವಾಗ ಅಂದ್ರೆ ಅವಾಗ ಮಾಡ್ಕೋಬೋದಾ?
ಆರಾಮಾಗಿ ಇಪ್ಪತ್ತಿಂದ ಮೂವತ್ ನಿಮಿಷ ಆರಾಮಾಗಿ ಓಡಿಸ್ಕೊಬಹುದು. ಈ ಮಷಿನ್ ಜೊತೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರೋ ಅಷ್ಟು ಆಕ್ಸೆಸರೀಸ್ ಸಹ ಬಂದೇ ಬರುತ್ತೆ ಸರ್.
ಸೊ ಇಷ್ಟೆಲ್ಲ ಆಕ್ಸೆಸರೀಸ್ ಇದ್ರ ಜೊತೆ ಕೊಡ್ತಾ ಇದ್ದೀರಿ.
ಹೌದು ಸರ್.
ನೋಡಿದ್ರ ಮಣ್ಣು ಎಗರುತ್ತಾ ಇರೋದು?
ಹಾ ಸರ್.
ನಿಮ್ ನಲ್ಲಿ ನೀರಲ್ಲಿ ಹಿಂಗೆ ಎಗರುತ್ತಾ? ಕಲ್ಲು ಎಗರುತ್ತಾ? ಇಲ್ಲ. ಅದಕ್ಕೆ ಮಷಿನ್ ತಗೋಬೇಕು. High pressure washer Lahari industry
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದೀವಪ್ಪ ಅಂತಂದ್ರೆ ಬೆಂಗಳೂರಿನಲ್ಲಿರುವಂತಹ ಲಹರಿ ಇಂಡಸ್ಟ್ರೀಸ್ ಹತ್ರ ಇದೀವಿ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವ್ರ ಹತ್ರ ಸಿಗುವಂತ ಒಂದು ಪ್ರೆಷರ್ ವಾಷರ್ನ ಬಳಸ್ಕೊಂಡು ನೀವು ನಿಮ್ಮ ಹತ್ರ ಇರುವಂತಹ ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಅಥವಾ ಟ್ರ್ಯಾಕ್ಟರ್ ಆಗಿರ್ಬೋದು, ಅಷ್ಟೇ ಅಲ್ಲದೆ ನೀವೇನಾದ್ರೂ ದನಕರುಗಳನ್ನ ಸಾಕ್ತಾ ಇದ್ರೆ ಅವುಗಳನ್ನ ತೊಳ್ಕೊಬೋದು, ಕೊಟ್ಟಿಗೆನೂ ಕ್ಲೀನ್ ಮಾಡ್ಕೋಬಹುದು. ಅದು ಅಲ್ಲದೆ ಇವರು ಈ ಒಂದು ಪ್ರೆಷರ್ ವಾಷರ್ ಮಷೀನ್ ನ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಿದ್ದೀನಿ ಅಂತ ಹೇಳ್ತಾ ಇದ್ರೆ, ಬನ್ನಿ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಇವರ ಒಂದು ಪರಿಚಯನ ನಾನು ನಿಮ್ಗೆ ಮಾಡಿಸ್ಕೊಡ್ತೀನಿ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ಮೊದಲೇದಾಗಿ ನಿಮ್ಗೆ ನಮ್ಮ ಒಂದು ಬಳಗಕ್ಕೆ ಸ್ವಾಗತ madam.
Thank you sir.
Madam, ನಮ್ಮ ವೀಕ್ಷಕರಿಗೆ ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಮೇಡಮ್.
ಸರ್, ನಮ್ಮ ಸಂಸ್ಥೆ ಹೆಸರು ಬಂದ್ಬಿಟ್ಟು ಲಹರಿ ಇಂಡಸ್ಟ್ರಿಯಲ್ ಮಷಿನರೀಸ್ ಅಂತ. ನಾವ್ ಈ ಫೀಲ್ಡ್ ಅಲ್ಲಿ ಸುಮಾರು ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ. ಮೇನ್ ಆಗಿ ನಾವು ಹೋಲ್ಸೇಲ್ ಸಪ್ಲೈ ಮಾಡ್ತಿದೀವಿ ಸರ್.
ಓಕೆ, ಯಾವ್ಯಾವ ಪ್ರಾಡಕ್ಟ್ ಹೋಲ್ಸೇಲ್ ಸಪ್ಲೈ ಮಾಡ್ತಾ ಇದ್ದೀರಿ madam?
Sir, pressure washer, industrial products, ಹೀಗೆ ಹಲವಾರು ಸುಮಾರು ತರ ಪ್ರಾಡಕ್ಟ್ಸ್ ನ ನಾವು ಹೋಲ್ಸೇಲ್ ಸಪ್ಲೈ ಮಾಡ್ತಾ ಇದೀವಿ ಸರ್.
ಓಕೆ ಮೇಡಮ್, ಈಗ ಹೋಲ್ಸೇಲ್ ಅಂದ ತಕ್ಷಣ ಮೈಂಡಲ್ಲಿ ಏನ್ ಬರುತ್ತೆ ಜನರಿಗೆ ಡೌಟ್ ಅಂದ್ರೆ, ಹೋಲ್ಸೇಲ್ ಅಂದ್ರೆ ಇವ್ರ ಹತ್ರ ಬಲ್ಕ್ ಆಗಿನೇ ತಗೋಬೇಕು, ಸಿಂಗಲ್ ಪೀಸ್ ಕೊಡಲ್ಲ ಅನ್ಕೋತಾರೆ. ಇವ್ರು ಸಿಂಗಲ್ ಪೀಸ್ ಕೊಡ್ತೀರಾ ಮೇಡಮ್?
ಹ್ಞೂ ಸರ್, ಸಿಂಗಲ್ ಪೀಸುನು ಸಹ ನಾವು ಹೋಲ್ಸೇಲ್ ಪ್ರೈಸ್ ಅಲ್ಲೇನೆ ಕೊಡೋದು ಸರ್.
ಓಕೆ, ಏನ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ರಿ ಮೇಡಮ್ ಬೇಸಿಕ್ ವರ್ಷನ್?
ಸರ್, ನಮ್ಮ ಹತ್ರ ಬೇಸಿಕ್ ವರ್ಷನ್ ಬಂದ್ಬಿಟ್ಟು ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಎಷ್ಟು ಹೇಳಿ ಸರ್?
ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಕೊಡ್ತಾ ಇದ್ದೀರಾ?
ಅಷ್ಟೇ ಸರ್, ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತಿಂದಾನೇ ನಮ್ಮ ಹತ್ರ ಬೇಸಿಕ್ ಮಾಡೆಲ್ ಸಿಗುತ್ತೆ. ಮಷಿನ್ ಅಲ್ಲ ಸರ್, ಮಷಿನ್ ಜೊತೆ ಎಲ್ಲ ಆಕ್ಸೆಸರಿ ಸಹ ಸಿಗುತ್ತೆ ಸರ್.
ಅಲ್ಲ ಮೇಡಮ್, ಈಗ ನಾವು ನಮ್ಮ ಒಂದು ಕಾರ್ನ ಕ್ಲೀನ್ ಮಾಡ್ಕೊಂಡ್ ಹೋದ್ರೆ ಅಥವಾ ವಾಶ್ ಮಾಡ್ಸ್ಕೊಂಡ್ ಹೋಗ್ತೀವಿ ಅನ್ಕೊಳ್ಳಿ, ಮಿನಿಮಮ್ ಫೋರ್ ಹಂಡ್ರೆಡ್ ಚಾರ್ಜ್ ಮಾಡ್ತಾರೆ. ಸೊ ನೀವು ಹೇಳ್ತಿರೋ ಪ್ರೈಸ್ ಅಂದ್ರೆ ನಾವು ಹತ್ತು ಸಲ ವಾಶ್ ಮಾಡೋ ದುಡ್ಡನ್ನ ತಂದು ಇಲ್ಲಿ ಕೊಟ್ಬಿಟ್ರೆ ಸಾಕು, ನಾವು ಈ ಒಂದು ಮಷಿನ್ ನ ತಗೊಂಡೋಗಿ ವರ್ಷನ್ಗಟ್ಲೆ ಬಳಸ್ಕೋಬಹುದು ಅಂತ ಹೇಳ್ತಾ ಇದ್ದೀರಾ.
ಆರಾಮಾಗಿ ಸರ್.
ಓಕೆ ಮೇಡಮ್, ಈಗ ನಿಮ್ಮ ಹತ್ರ ಯಾವ್ಯಾವ ರೇಂಜ್ ಮಷಿನ್ ಸಿಗುತ್ತೆ, ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ಸರ್, ಮಾಹಿತಿ ತಿಳಿಸ್ಕೊಡಕ್ಕೂ ಮುಂಚೆ ಫಸ್ಟ್ ನಮ್ಮ ಹತ್ರ ಇರೋ ಡೊಮೆಸ್ಟಿಕ್ ಮಾಡೆಲ್ ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಮಷಿನ್ ಅಲ್ಲಿ ಹೇಗೆ ಕಾರ್ ವಾಶ್ ಆಗುತ್ತೆ ಅಂತ ಫಸ್ಟ್ ಡೆಮೋ ನೋಡ್ಕೊಂಡ್ ಬನ್ನಿ. ಆಮೇಲೆ ನಾನು ಮಷಿನ್ಸ್ ಎಲ್ಲಾ ಸ್ಪೆಸಿಫಿಕೇಶನ್ ಒಂದೊಂದಾಗೆ ತಿಳಿಸ್ಕೊಡ್ತೀನಿ ಸರ್.
ಬನ್ನಿ ಮೇಡಮ್, ಒಂದು ಡೆಮೋ ತೋರಿಸಿ.
ಬನ್ನಿ ಸರ್.
ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಷೀನ್. ಅದೇ ಮಿಷಿನ್ ಅಲ್ಲಿ ಒಂದು ಕಾರ್ ವಾಶ್ ಮಾಡಿ ತೋರಿಸ್ಬಿಡೋಣ ಬನ್ನಿ ಸರ್. ಒಂದೇ ಮಿಷಿನ್ ಇರೋದಲ್ಲಿ ಬನ್ನಿ ನೋಡಿ ಎಷ್ಟು ಫಾಸ್ಟ್ ಆಗಿ ತೋರಿಸಿ ಸರ್, ಹೆಂಗ್ ಕಿತ್ಕೊಂಡು ಹೋಗುತ್ತೆ ಗಲೀಜು.
ವಾಟರ್ ವಾಶ್ ಆಗಿದ್ ನೋಡಿದ್ರಿ, ಏನಿಲ್ಲ. ನೆಕ್ಸ್ಟ್ ಫೋಮ್ ವಾಶ್ ಮಾಡಕ್ಕೆ ನಾವು ಕೊಟ್ಟಿರೋದು ಇದನ್ನ ಬಿಚ್ಬಿಡಿ. ಒಂದು ಕ್ಯೂ ಆರ್ ಸಿ ಕೊಟ್ಟಿರ್ತೀವಿ ನಾವೇನೆ. ಆ ಕ್ಯೂ ಆರ್ ಸಿನ ಹಿಂಗೆ ಕನೆಕ್ಟ್ ಮಾಡ್ಬಿಡಿ. ನೀಟಾಗಿ ಟೈಟಾಗಿ ಕನೆಕ್ಟ್ ಮಾಡ್ಬಿಟ್ಟು ಟಕ್ ಅಂತ ಇದನ್ನ ತೆಗೆದಿಟ್ಕೊಂಡು ಫೋಮ್ can ಇರುತ್ತೆ, ಆ ಫೋಮ್ can ನ just clip system Q R C connect ಆದ್ಮೇಲೆ ನಾವು ಹಿಂಗ್ ಕೊಟ್ಟಿರ್ತೀವಿ. ಹಿಂಗ್ ಪುಷ್ ಮಾಡಿ ಹಿಂಗ್ ಬಿಟ್ರೆ ಲಾಕ್ ಆಗೋಯ್ತು ನೋಡಿ, ಬಿಚ್ಕೊಳ್ಳಲ್ಲ ನಿಮ್ಗೆ ಯಾವ ಕಾರಣಕ್ಕೂ. ಸೀದಾ ಇವಾಗ ಡೈರೆಕ್ಟ್ ಆಗಿ ಫೋಮ್ ಮಾಡೇ ತೋರಿಸ್ಬಿಡ್ತೀನಿ ಬನ್ನಿ ಹೀಗೇನೆ ಸರ್. ಏನಿಲ್ಲ ನೋಡಿ, ಟೈರ್ ಫೋಕಸ್ ಮಾಡಿ ನೋಡಿ, ಗಾಢವಾಗಿ ಫೋಮ್ ಬರ್ತಾ ಇದೆ ನಿಮ್ಗೆ.
ಹೌದು.
ಏನ್ ಫಿನಿಶಿಂಗ್ ಬರ್ತಾ ಇದೆ ನೋಡಿ ಸರ್. ಪ್ರೊಫೆಷನಲ್ ಫೋಮಿಂಗು ನಿಮ್ ಮನೇಲೇ ಮಾಡ್ಕೋಬಹುದು. ಸರ್ವಿಸ್ ಸ್ಟೇಷನ್ ತಗೊಂಡೋಗಿ ತೊಳ್ಸೋ ಅವಶ್ಯಕತೆ ಇಲ್ಲ. ಈಗ ನಿಮ್ ಮನೆಯಲ್ಲಿ ಆರಾಮಾಗಿ ಮಾಡ್ಕೋಬಹುದು, ಡೈಲಿ ಮಾಡ್ಬೋದು ಸರ್. ನೋಡಿ ಏನ್ ಫಾಸ್ಟ್ ಆಗಿ ಆಗೋಯ್ತು ಫೋಮಿಂಗ್, ಪ್ರೊಫೆಷನಲ್ ಫೋಮಿಂಗ್. ಅದು ಏನ್ price? Three thousand eight ninety nine rupees ಮಷಿನ್ದು price ಅಲ್ಲಿ ನಿಮ್ ಮನೇಲೆ ಯಾವಾಗ್ಲೂ ಮಾಡ್ಕೋಬಹುದು ನೋಡಿ. ಇನ್ ಸೆಕೆಂಡ್ಸ್ ಫೋಮಿಂಗ್ ಆಗೋಯ್ತು. ಥಿಕ್ನೆಸ್ ನೋಡಿ ಸರ್, ತೋರಿಸಿ ನಮ್ಮ ವೀಕ್ಷಕರಿಗೆ ಥಿಕ್ನೆಸ್ ನೋಡಿ ಹೆಂಗ್ ಬರ್ತಾ ಇದೆ ಅಂತ. ಪ್ರೊಫೆಷನಲ್ ಆಗಿ ಆಗ್ತಾ ಇದೆ ನೋಡಿ. ಒಂದ್ ಸೆಕೆಂಡ್ ಅಲ್ಲಿ ಬಾನೆಟ್ ತೋರಿಸಿ ನೋಡಿ, ನಂಬರ್ ಪ್ಲೇಟ್ ನೋಡಿ ಎಷ್ಟು ಬೇಗ ಆಗೋಯ್ತು ನೋಡಿ. ಒಂದ್ ರೌಂಡ್ ಪ್ರೊಫೆಷನಲ್ ಫೋಮಿಂಗ್ ಸರ್. ನೋಡಿ, ಈ ತರ ಸರ್ವಿಸ್ ಸ್ಟೇಷನ್ ಅಲ್ಲೂ ತೊಳೆಯೋದಿಲ್ಲ. ಬರೀ ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಷೀನ್ ಅಲ್ಲಿ ಹೆಂಗಾಗಿದೆ ಸರ್. ಇಷ್ಟಾದ್ಮೇಲೆ ಒಜ್ಜ ಒರ್ಸೋದು, ತಿಕ್ಕದು, ಉಜ್ಜೋದು ಅವಶ್ಯಕತೆನೇ ಇಲ್ಲ. ಇದೆಲ್ಲ ಸೆಟ್ಲ್ ಆಗಿ ಹೋಗ್ಲಿ. ಈ ಸೆಟ್ಲ್ ಆದ್ಮೇಲೆ ಫೋಮ್ ಎಲ್ಲ ನೋಡಿ ಹಿಂಗ್ ಬಂದಾಗ ಇಲ್ಲಿ ಇಳಿತಾ ಇದೆಯಾ ನಿಮ್ಗೆ?
ಹೌದು ಸರ್.
ಈ ತರ ಇಳಿದ್ಮೇಲೆ ಟೂ ಮಿನಿಟ್ಸ್ ಟೈಮ್ ಕೊಡಿ. ಆಮೇಲೆ ಡೈರೆಕ್ಟ್ ಆಗಿ ವಾಟರ್ ವಾಶ್ ಮಾಡಿದ್ರೆ ಮುಗ್ದೋಯ್ತು, ಫುಲ್ ಕ್ಲೀನ್
ಬರೀ ಒಂದೇ ಒಂದ್ ನಿಮಿಷದಲ್ಲಿ ಇಡೀ ಕಾರ್ನ ಫೋಮ್ ಇದು ಮಾಡ್ಬೋದು.
ಮಾಡುವ. ಎಸ್ ಸರ್, ಫೋಮಿಂಗ್ ಎಲ್ಲ ತರ್ಟಿ ಸೆಕೆಂಡ್ಸ್, ಒಂದ್ ನಿಮಿಷನೂ ಬೇಡ.
ಹಾ ಹಾ
ನೋಡಿ ಹೆಂಗ್ ಇಳಿದ ಟೈರ್ ಇಂದೆಲ್ಲ ಗಲೀಜ್ ಸಮೇತ ಆ ಫೋಮ್ ಅಲ್ಲೇ ನಿಮ್ಗೆ ಗಲೀಜ್ ಕಾಣಿಸ್ತಾ ಇದೆ ನೋಡಿ ಸರ್.
ಹೌದು.
ಸರ್ ಇವಾಗ ಫೋಮ್ ವಾಶ್ ಆಗಿದಾಯ್ತು. ಆ ಫೋಮ್ ವಾಶ್ ಮಾಡಾದ್ಮೇಲೆ ಹೇಗೆ ಕ್ಲೀನ್ ಆಗಿ ಆ ಫೋಮ್ ಹಾಕಿರೋದೆಲ್ಲ ಎಷ್ಟು ಫಾಸ್ಟ್ ಕ್ಲೀನ್ ಮಾಡ್ಬಿಡ್ಬೋದು ಅಂತ ನೋಡ್ಕೊಳ್ಳಿ, ಕ್ಲಿಯರ್ ಮಾಡ್ಬಿಡ್ಬೋದು ಅಂತ. ಈಸಿ ಸರ್. ಅವಾಗ್ಲೇ ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಷೀನ್ ಕಾರ್ ವಾಶ್ ಆಗಿ ನೋಡಿದ್ರಿ. ಇದು ಆರ್ ಸಾವಿರ ರೂಪಾಯಿ ಮಷೀನ್. ಇದ್ರಲ್ಲಿ ಮೂರ್ ಬೈಕ್ ನ ಹೆಂಗ್ ವಾಶ್ ಮಾಡ್ತೀವಿ ಅಂತ ಟಕ ಟಕ ಅಂತ ನೋಡಿರಂತೆ ಬನ್ನಿ ಸೀದಾ. ರೆಡಿ ಸರ್, ಬನ್ನಿ. ಗಲೀಜ್ನೆ ಫೋಕಸ್ ಮಾಡಿ ತೋರಿಸಿ ಫಸ್ಟ್. ನೋಡಿ ಹೆಂಗ್ ಹೋಗ್ತಾರೆ ನೋಡಿ, ಸ್ಪ್ರೆಡ್ ಅಲ್ಲಿ ಅದೂನು ಜೀರೋ ಡಿಗ್ರಿನೂ ಅಲ್ಲ. ನೋಡಿ ಮಣ್ಣು ಹೆಂಗಿತ್ತು ನೋಡಿ, ಕಿತ್ಕೊಂಡು ಹೋಗ್ತಾರೆ ನೋಡಿ.
ಹೌದು ಸರ್.
ನೋಡಿ ಇನ್ ಸೆಕೆಂಡ್ಸ್ ಅಲ್ಲಿ ಮಣ್ಣೆಲ್ಲ ಖಾಲಿನ ಅಲ್ಲಿ.
ಹೌದು ಸರ್.
ಈ ಕಡೆ ಗಾಡಿ ಫೋಕಸ್ ಮಾಡೋಣ ಬನ್ನಿ ಇವಾಗ. ನೋಡಿ ಇಲ್ಲಿಂದ ತೋರಿಸಿ ನೋಡಿ, ಕಾಣಿಸ್ತಾ ಇದೆಯಾ ಹೆಂಗ್ ಹೋಯ್ತು ಮಣ್ಣು ಅಂತ? ಅದು ಜೀರೋ ಡಿಗ್ರಿನಲ್ಲ, ಸ್ಪ್ರೆಡ್ ಮಾಡ್ಕೊಂಡು ನೋಡಿ ಮಣ್ಣಿದೆಲ್ಲ ಕಿತ್ಕೊಂಡೋಯ್ತಾ. ಈಗ ಬನ್ನಿ ಒಂದೇ ಸಲಿಗೆ ಮೂರ್ ಮೂರ್ ಬಾಡಿ ವಾಶ್ ಹಿಂಗೆ ಸ್ಟಾರ್ಟ್ ಮಾಡ್ಕೊಂಬಿಡಿ ಈ ಕಡೆಯಿಂದಲೇ.
ಸರ್ ಗ್ಯಾರಂಟಿ ಒಂದ್ ವರ್ಷ ಇರುತ್ತೆ ಮಷಿನ್ ಮೇಲೆ, ಮೋಟರ್ ವೈಂಡಿಂಗ್ ಹನ್ನೊಂದು ವರ್ಷ ಸರ್ವಿಸ್ ಫ್ರೀ ಇರುತ್ತೆ. ಸರ್ ಪ್ರೆಷರ್ ಹೆಂಗಿದೆ ಅಂತ ನೀವೇ ಹೇಳ್ಬೇಕು ನಮ್ಮ ವೀಕ್ಷಕರಿಗೆ.
ಏ, ಸಿಕ್ಕಾಪಟ್ಟೆ ಪ್ರೆಷರ್ ಇದೆ ಸರ್.
ಕ್ವಾಲಿಟಿ ಇದೆ ಅನ್ಸ್ತಾರೆ ಆ ಮಷೀನ್ ಅಲ್ಲಿ
ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ನಾವೇ ಲೈವ್ ಅಲ್ಲಿ ನೋಡಿದ್ವಲ್ಲ ಯಾವ ತರ ಮಣ್ಣಿತ್ತು, ಕೊಳೆ ಇತ್ತು, ಎಲ್ಲ ಕಿತ್ಕೊಂಡು ಹೋಯ್ತು.
ಆಹಾ, ಅಲ್ವಾ? ನೀವು ಅಷ್ಟೇ ಡೆಮೋ ಮಾತ್ರ ತಗೋ ಬಂದು ಮಷಿನ್ ಮಾತ್ರ ತಗೋಬೇಡಿ, ಡೆಮೋ ನೋಡಿ ನಿಮ್ಗೆ ಸಮಾಧಾನ ಆಗಷ್ಟು ಯಾವ ಮಷಿನ್ ಡೆಮೋ ತಗೊಳ್ತೀರಾ ತಗೊಂಡು ನೋಡಿ ಯಾವ ಪ್ರೆಷರ್ ಇಷ್ಟ ಆಗುತ್ತೆ ಅದನ್ನ ತಗೊಂಡೋಗಿ. ಯಾವ ಮಷಿನ್ ಸುಮ್ನೆ ಎಲ್ಲಾರು ಹೇಳ್ತಾರೆ ಇದು ತಗೊಂಬಿಡಿ, ಟ್ರೈನ್ ತೊಳ್ಕೊಬೋದು, ಅದ್ ತೊಳ್ಕೊಬೋದು, ಇದು ತೊಳ್ಕೊಬೋದು, ಒಂದೇ ಒಂದ್ ಮಷಿನ್ ತಗೊಳ್ಳಿ ಅಂತ ಅಲ್ಲ. ಸೂಕ್ತವಾಗಿರೋ ಮಷಿನ್ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ, ಯಾವ್ದು ಅವಶ್ಯಕತೆ ಇದೆ ಅದನ್ನ ತಗೋಬೇಕು. ಸರ್ ನೋಡಿದ್ರ ಏನ್ ಫಾಸ್ಟ್ ಆಗಿ ಮೂರ್ ಮೂರ್ bike at a time clean ಆಗೋಯ್ತು.
ಹೌದು
ಸರ್ ನಾನು ಲೆಫ್ಟ್ ಹ್ಯಾಂಡ್ ಅಲ್ಲಿ ಕ್ಲೀನ್ ಮಾಡ್ತಾ ಇದೀನಿ, ರೈಟ್ ಹ್ಯಾಂಡ್ ಅಲ್ಲೂ ಅಲ್ಲ. ಹೇಳಿಲ್ವ ಅವಾಗ್ಲೇ ಮಕ್ಳು ಹೆಂಗಸರು ಎಲ್ಲರೂ ಮಾಡ್ಕೋಬಹುದು. ಫೋಮಿಂಗ್ ಮಾಡೋಣ ಪ್ರೊಫೆಷನಲ್ ಆಗಿ ಮೂರು ಬೈಕ್ ಅಟ್ ಅ ಟೈಮ್ ನೋಡಿ ಒಂದ್ ಸೆಕೆಂಡ್ಸ್ ಅಲ್ಲಿ, ಹತ್ರದಿಂದ ಅಲ್ಲ ದೂರದಿಂದ ತೋರಿಸಿ ನೋಡಿ ಎಷ್ಟು ದೂರದಿಂದ ಪ್ರೊಫೆಷನಲ್ ಫೋನ್. ಹಾ ನೋಡಿದ್ರ ಎಷ್ಟು ಸೆಕೆಂಡ್ ನೀವೇ ಲೆಕ್ಕ ಹಾಕೊಳ್ಳಿ, ಎಷ್ಟು ಸೆಕೆಂಡ್ ಬನ್ನಿ, ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡಾ
ಸರ್, ಬರೀ ಹದಿನೈದು ಸೆಕೆಂಡ್ ಒಳಗಡೆ ಮುಗೀತು ಸರ್.
ಮುಗ್ದೆ ಹೋಯ್ತಾ? ನೆಕ್ಸ್ಟ್ ಗಾಡಿ ಬನ್ನಿ ನೋಡಿ, ನಿಮ್ಗೂ ಸಮಾಧಾನ. ಸರ್ ಗಾಡಿ ತೊಳೆದ್ಮೇಲೆ ಈ ಫೋಮ್ ಎಲ್ಲ ಹಿಂಗ್ ಉಳ್ಕೊಂಡಿದೆ ಅಂತ ತಲೆ ಕೆಡ್ಸ್ಕೊಬೇಡಿ, ಇದನ್ನೂ ಪುಷ್ ಮಾಡ್ಬೋದು ನೋಡಿ. ಇನ್ ಸೆಕೆಂಡ್ಸ್ ಹೆಂಗ್ ಗೊತ್ತಾಯ್ತು, ಮನೆ ಮುಂದೆ ಇರೋ ಪಾಚಿ ಗಲೀಜ್ ಎಲ್ಲ ಕ್ಲೀನ್ ಮಾಡ್ಬೋದು ನೋಡಿ, ಏನ್ ಫಾಸ್ಟ್ ಕ್ಲೀನ್ ಆಗೋಯ್ತು. ಇದನ್ನು ತೋರಿಸ್ತೀನಿ ನಿಮ್ಗೆ, ಪಾಚಿ ಗಲೀಜ್ ಕ್ಲೀನ್ ಮಾಡೋದು ಇನ್ ನೆಕ್ಸ್ಟ್ ಹೆಂಗ್ ತೋರಿಸ್ತೀನಿ ನೋಡಿ. ನೋಡಿದ್ರ ಕ್ಲೀನ್ ಆಗೋಯ್ತಾ ಒಂದ್ ಸೈಡು? ಬನ್ನಿ ಹಂಗೆ
ನೋಡಿ ಗಾಡಿ ಯಾವ ತರ ಪಳ ಪಳ ಅಂತ ಮಿಂಚ್ತಾ ಇದೆ.
ಅನ್ಲೇಬೇಕು ಸರ್. ಲಹರಿ ಇಂಡಸ್ಟ್ರಿಯಲ್ ಮಷಿನರೀಸ್ ಅಲ್ಲಿ ಮಷಿನ್ ತಗೊಂಡ್ಮೇಲೆ ಪಳ ಪಳ ಅನ್ಲೇಬೇಕು, ಕ್ಲೀನ್ ಆಗ್ಲೇಬೇಕು. ಏನ್ ಫಾಸ್ಟ್ ಆಗಿ ಆಗೋಯ್ತು ಅಂತ ನೋಡಿ. ಈಗ ಬನ್ನಿ ನೋಡಿದ್ರ ಹಾಗೆ ಹೋಯ್ತಾ? ಸುಳ್ಳು ಹೇಳ್ತಾರಿವಾ? ಅದು ಝೀರೋ ಡಿಗ್ರಿ ಅಲ್ಲ, ಸ್ಪ್ರೆಡ್ ಅಲ್ಲಿ, ಅದು ಸ್ಪ್ರೆಡ್ ಅಲ್ಲಿ ಇವಾಗ ಆಗೋಯ್ತಾ ಸರ್?
ಇಲ್ಲ
ಶೈನ್ ತೋರಿಸಿ, ಆ ಬ್ಲೂ ಕಲರ್ ನೋಡಿ, ನಾನು ಅಲ್ಲಿ ಹೊಡಿತಾ ಇದೀನಲ್ಲ ಅಲ್ಲಿ ಶೈನ್ ನೋಡಿ, ತೋರಿಸಿ ಶೈನ್ ಹೆಂಗಿದೆ ಅಂತ.
ಪಳ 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 ಅಂತ ಹೊಳಿತಾ ಇದೆ ಸರ್.
ಸುಮ್ನೆ ವಾಶ್ ಅಂದ್ರೆ ಗಲೀಜ್ ತೆಗೆಯೋದಷ್ಟೇ ಅಲ್ಲ, ಪ್ರೊಫೆಷನಲ್ ಆಗೋದು ಇಂಪಾರ್ಟೆಂಟ್. ಆ ಶೈನ್ ಬಂದ್ ಕೂತ್ಕೋಬೇಕು ಗಾಡಿ ಮೇಲೆ, ನೋಡಿದ್ರೆ ಆಹಾ ಅನ್ನಿಸ್ಬೇಕು ಗಾಡಿ. ಹಿಂಗ್ ಪುಷ್ ಮಾಡೋದು ಸರ್, ಝೀರೋ ಡಿಗ್ರಿ ಅಲ್ಲ, ಸ್ಪ್ರೆಡ್ ಮಾಡ್ಕೊಂಡು ವಾಶ್ ಮಾಡಿ, ಅಗ್ಲ ಇದೆ ಆ ಸ್ಪ್ರೆಡ್ ಅಲ್ಲೇ. ಅದೇ ಝೀರೋ ಡಿಗ್ರಿ ಅಂದ್ರೆ ನೋಡಿ ಇಲ್ಲಿ ಮಣ್ಣಿದೆಲ್ಲ, ಇದು ಹೆಂಗೆ ಎಗರ್ತಾ ಇದೆ ನೋಡಿ, ಕಾಣಿಸ್ತಾ?
ಹಾ, ಕಾಣಿಸ್ತಾ ಇದೆ ಸರ್.
ನೋಡಿದ್ರ ಮಣ್ಣು ಎಗರ್ತಾ ಇರೋದು?
ಹಾಂ ಸರ್.
ನಿಮ್ ನಲ್ಲಿ ನೀರಲ್ಲಿ ಹಿಂಗೆ ಎಗರುತ್ತಾ? ಕಲ್ಲು ಎಗರುತ್ತಾ? ಇಲ್ಲ. ಅದಕ್ಕೆ ಮಷಿನ್ ತಗೋಬೇಕು. High pressure washer, Lahari industrial machineries high pressure washer quality ನೀವೇ ನೋಡಿದ್ರಿ. ಪ್ರೆಷರ್ ಕಂಟ್ರೋಲ್ ಇರೋ ಮಷಿನ್ ನೋಡಿ, ಇಲ್ಲಿ ಪ್ರೆಷರ್ ಕಂಟ್ರೋಲ್ ಮಾಡ್ಬೋದು ನಿಮ್ಮ ಮಷೀನ್ ಅಲ್ಲಿ. ಆರೂವರೆ ಸಾವಿರದ ಮಷೀನ್ ಹೆಂಗ್ ಕ್ಲೀನ್ ಆಗುತ್ತೆ ಅಂತ ನೋಡಿ. ಪಾಚಿ ಎಲ್ಲ ಇಲ್ಲೆಲ್ಲ ಹೆಂಗ್ ಕಾಣಿಸ್ತದೆ ಪಾಚಿ, ಇದನ್ನೆಲ್ಲ ಕೀಳೋದಕ್ಕೆ ನೋಡಿ ಸ್ಟೀಲ್ ಕಡ್ಡಿ ಹಿಂಗ್ ಉಜ್ಜಬೇಕು, ಕಷ್ಟ ಬಿದ್ದು ಕಷ್ಟ ಬಿದ್ದು.
ಹೌದು.
ಅದೇ ಬಿಸಾಕಿ ಅದನ್ನ ತಗೊಳ್ಳಿ ನೋಡಿ ಹೆಂಗ್ ಕಿತ್ಕೊಂಡ್ ಬರ್ತಾ ಇದೆ ತೋರ್ಸಿ.
ಏನ್ ಸರ್, ಅದಕ್ಕಿಂತ ಜಾಸ್ತಿನೇ ಕಿತ್ಕೊಂಡ್ಬರ್ದ.
ಆ ಹೆಂಗ್ ಕಿತ್ಕೊಂಡ್ ಬಂತು, ಹೆಂಗ್ ಕಿತ್ಕೊಂಡ್ ಬರ್ತಾರೆ ಸರ್ ನೋಡಿದ್ರ? ಮನೆ ಮುಂದೆ ಇರೋದನ್ನ ಹೆಂಗ್ ಕ್ಲೀನ್ ಮಾಡ್ಕೋಬಹುದು. ಪ್ರೆಷರ್ ಕಂಟ್ರೋಲ್ ಮಾಡೋದು ತೋರಿಸಿ ನೋಡಿ ಹೆಂಗ್ ಬರ್ತಾರೆ. ಎಷ್ಟು ದಪ್ಪ ಇದೆ ನೋಡಿ ಆ ಪಾಚಿ, ನೋಡಿ ಎಷ್ಟು ದಪ್ಪ ಇದೆ.
ಹೌದು ಸರ್.
ಆ ನೋಡಿದ್ರ ಎಷ್ಟು ದಪ್ಪ ಇದೆ ಪಾಚಿ, ಕೇವಲ ಸೆಕೆಂಡ್ಸ್ ಅಲ್ಲಿ ಕಿತ್ಕೊಂಡು ಹೋಗ್ತಾ ಇದೆ. ನೋಡಿದ್ರ ಹೆಂಗ್ ಕ್ಲೀನ್ ಮಾಡ್ಕೋಬಹುದು. ಕೊಟ್ಟಿಗೆ ತೊಳಿಬೋದು, ಹಸ ತೊಳಿಬೋದು, ಕುರಿ ಶೆಡ್ ಕ್ಲೀನ್ ಮಾಡ್ಬೋದು, ಪಾಚಿ ತೊಳಿಬೋದು, ಶಟ್ರು ತೊಳಿಬೋದು, ಡೋರ್ ತೊಳಿಬೋದು, ಸಂಪು, ಸಿಂಟ್ಯಾಕ್ಸ್ ಏನ್ ಬೇಕಾದ್ರೂ ವಾಶ್ ಮಾಡೋದು. Multi purpose high pressure wash ನೋಡಿದ್ರೆ ಆರೂವರೆ ಸಾವಿರದ ಮಷೀನ್ ಅಂತ ಹೇಳಿದ್ದೆ, ತೋರಿಸಿದ್ದೆ ನಿಮ್ಗೆ. ಇಲ್ಲಿ ಪ್ರೆಷರ್ ಕಂಟ್ರೋಲ್ ಮಾಡೋದು ಹೇಗೆ ಅಂತ. ಮಷೀನ್ ಇಲ್ದೇನೆ ಅಲ್ಲಿ ಇಲ್ದೇನೆ ಇಲ್ಲೂ ಕಂಟ್ರೋಲ್ ಮಾಡ್ಬೋದು ನೋಡಿ. ಹಿಂಗ್ ಮಾಡಿ ಹಿಂಗ್ ಮಾಡಿದ್ರೆ ಸ್ಪ್ರೆಡ್ ಆಗೋದು, ವೈಡ್ ಆಗೋದು, ಝೀರೋ ಡಿಗ್ರಿ ಮಾಡ್ಬೋದು, ಫುಲ್ ವೈಡು ಮಾಡ್ಬೋದು ಹಸು ತೊಳ್ಕೊಬೇಕಾದ್ರೆ ಎಲ್ಲ. ಬಟ್ ಗ್ಲಾಸ್ ಎಲ್ಲ ತೊಳಿ ನೋಡಿ, ಗ್ಲಾಸ್ ಎಲ್ಲ ತೊಳಿತೀನಿ ಅಂದಾಗ ಇಲ್ಲಿ ಈ ಪ್ರೆಷರ್ ನಿಮ್ಗೆ ನೋಡಿ, ಈ ಪಾಯಿಂಟೆಡ್ ಪ್ರೆಷರ್ ಕೈ ಕೊಡಕ್ಕಾಗಲ್ಲ. ಈ ಪಾಯಿಂಟೆಡ್ ಪ್ರೆಷರ್ ಕಮ್ಮಿ ಆಗ್ಬೇಕು. ಅದಕ್ಕೆ ಏನ್ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಎಷ್ಟು ದೂರ ಹೋಗ್ತಾ ಇದೆ ಪ್ರೆಷರ್ ಅಂತ ತೋರಿಸಿ. ಇಲ್ಲಿಂದ ಎಷ್ಟು ದೂರ, ಅಟ್ಲೀಸ್ಟ್ ಒಂದು ತರ್ಟಿ ಫೀಟ್ ಹೋಗ್ತಾ ಇದೆ ಸರ್.
ಓ, ಅಲ್ಲಿ ತನಕ ಹೋಗುತ್ತೆ ಸರ್.
ನಮ್ಮ ಆರೂವರೆ ಸಾವಿರದ ಮಷೀನ್ ತರ್ಟಿ ಫೀಟ್ ತನಕ ಹೋಗ್ತಾ ಇದೆ ನೋಡಿ.
ಹೌದು ಹೌದು ಸರ್.
ಬನ್ನಿ ಹಂಗೆ ಇಲ್ಲಿ ಮೀಟರ್ ತೋರಿಸಿ, ಇಲ್ಲಿ ಹಿಂಗ್ ಓಡ್ತಾ ಇದೆ. ಇದನ್ನ ಪ್ರೆಷರ್ ಕಂಟ್ರೋಲ್ ಮಾಡಿದ್ರೆ ಆ ಮೀಟರ್ ರೀಡಿಂಗ್ ನೋಡಿ ನಿಧಾನಕ್ಕೆ ಡೌನ್ ಆಗ್ತಾ ಇರುತ್ತೆ. ನೋಡಿ ಡೌನ್ ಆಗ್ತಾ ಇದೆಯಾ?
ಹೌದು ಸರ್.
ಡೌನ್ ಆಯ್ತಾ? ಅದೇ ಈಗ ಜಾಸ್ತಿ ಮಾಡಿದ್ರೆ ಹಸು ಮೈ ತೊಳೆಯಕ್ಕೆಲ್ಲ ಈ ಡೌನ್ ಇಟ್ಕೊಂಡ್ರೆ ಆಗೋಗುತ್ತೆ. ಅದೇ ಜಾಸ್ತಿ ಮಾಡಿದ್ರೆ ನೋಡಿ ಜಾಸ್ತಿ ಆಗ್ತಾ ಇದೆಯಾ?
ಹೌದು.
ಪ್ರೆಷರ್ ಕಿತ್ಕೊಂಡ್ ಬರ್ತಾ ಇದೆಯಾ? ಇದು ಪ್ರೆಷರ್ ಕಂಟ್ರೋಲರ್ ಅಂದ್ರೆ.
ಹಾಂ, ಓಕೆ ಸರ್. ಹಾಂ
ನೋಡಿ ಒಂದು ರಟ್ಟು ಎಷ್ಟು ದಪ್ಪ ಇದೆ.
ಹಾಂ ಸರ್.
ಒಂದು ರಟ್ ಕಟ್ ಮಾಡಿ ತೋರ್ಸೋದಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಇಷ್ಟು ದಪ್ಪ ಇರೋ ರಟ್ನ ಮಷಿನ್ ತೋರಿಸಿ. ನಮ್ಮ ಒಂಬತ್ತುವರೆ ಸಾವಿರ pressure control semi commercial model ಅಲ್ಲಿ ಹೆಂಗೆ ರಟ್ ಕಟ್ ಮಾಡಿ ತೋರಿಸ್ತೀವಿ, ಅದು ಐದು ಲೇಯರ್ದು ಇಷ್ಟು ದಪ್ಪ ರಟ್ಟು ನೋಡಿರಂತೆ. ಇವಾಗ ಹೆಂಗ್ ಕಟ್ ಆಗುತ್ತೆ ಅಂದ್ರೆ ನೋಡ್ತಾ ಇರಿ. ಸ್ಟಾರ್ಟ್ ಮಾಡ್ಲಾ?
ಹಾಂ ಸರ್. ಓ, ಐದು ರಟ್ಟು ಕಟ್ಟಾಗ್ಬಿಡ್ತು.
ಒಂದೇ ಸಲಿಗೆ.
ಸರ್, ಇವಾಗ ತಾನೇ ನೀವು ಡೆಮೋ ನೋಡ್ಕೊಂಡ್ ಬಂದ್ರಿ ಅಲ್ವಾ? ಬನ್ನಿ ಸರ್, ಇದೇ ನಮ್ಮ ಡೊಮೆಸ್ಟಿಕ್ ಮಾಡೆಲ್. ಈ ಮಷಿನ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಎಷ್ಟು ಈ ಮಷಿನ್ ಎಷ್ಟು ಬೇಗ, ಎಷ್ಟು ಕ್ಲೀನ್ ಆಗಿ, ಎಷ್ಟು ಪ್ರೊಫೆಷನಲ್ ಆಗಿ ನಾವು ಕಾರ್ ವಾಶ್ ಮಾಡಿದ್ವಿ ಅಂತ ನೀವು ನೋಡಿದ್ರಿ ಅಲ್ವಾ? ಈ ಮಷಿನ್ ನೀವು ಆರಾಮಾಗಿ ಇಪ್ಪತ್ತಿಂದ ಮೂವತ್ ನಿಮಿಷ ಆರಾಮಾಗಿ ಓಡಿಸ್ಕೊಬೋದು. ಮತ್ತೆ ಈ ಮಷಿನ್ ಅಲ್ಲೇನೆ, ಈ ಮಷಿನ್ ಜೊತೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರೋ ಅಷ್ಟು ಆಕ್ಸೆಸರೀಸ್ ಸಹ ಬಂದೇ ಬರುತ್ತೆ ಸರ್.
ಸೊ ಇಷ್ಟೆಲ್ಲ ಆಕ್ಸೆಸರೀಸ್ ಇದ್ರ ಜೊತೆ ಕೊಡ್ತಾ ಇದ್ದೀರಿ.
ಹೌದು ಸರ್, ಕೊಡ್ತೀವಿ. ಮತ್ತೆ ಇನ್ನೊಂದ್ ಏನಂದ್ರೆ ಸರ್, ಈ ಮಷಿನ್ ಯೂಸೇಜ್ ಏನು ಅಂದ್ರೆ, ನಿಮ್ಮ ಹತ್ರ ಎರಡ್ ಮೂರ್ ಟೂ ವೀಲರ್ ಇದೆಯಾ, ಆರಾಮಾಗಿ ವಾಶ್ ಮಾಡ್ಕೋಬಹುದು. ಒಂದ್ ಹ್ಯಾಚ್ ಬ್ಯಾಕ್ ಇದೆಯಾ, ಅದು ವಾಶ್ ಮಾಡ್ಕೋಬಹುದು. ಎರಡು ಹಸು ಇದೆಯಾ, ಅದನ್ನು ಸಹ ಆರಾಮಾಗಿ ವಾಶ್ ಮಾಡ್ಕೋಬಹುದು ಸರ್. ಬೇರೆ ಕಡೆ ಎಲ್ಲ ಬೇಸಿಕ್ ಮಾಡೆಲ್ ತಗೊಂಡು ಟ್ರೈನ್ ತೊಳ್ಕೊಳ್ಳಿ, ಏರೋಪ್ಲೇನ್ ತೊಳ್ಕೊಳ್ಳಿ ಅಂತಾರೆ, ಒಂದ್ ಗಂಟೆ ಒಂದೂವರೆ ಗಂಟೆ ಓಡಿಸಿ ಅಂತಾರೆ. ಅದೆಲ್ಲ ದೊಡ್ಡ ಸುಳ್ಳು ಸರ್. ಬೇಸಿಕ್ ಮಾಡೆಲ್ ಅಂದ್ರೆ, ಡೊಮೆಸ್ಟಿಕ್ ಮಾಡೆಲ್ ಅಂತ ಅಂದ್ರೆ ಮನೆ ಪರ್ಪಸ್ ಸರ್. ಮನೆಯಲ್ಲಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಮಷಿನ್ ನ ನಾವು ಸಜೆಸ್ಟ್ ಮಾಡೋದು. ಅಂಡ್ ಇನ್ನೊಂದೇನಂದ್ರೆ, ಈ ಮಷಿನ್ ಜೊತೆ ನಾವು ಈ ಎಲ್ಲಾ ಆಕ್ಸೆಸರೀಸ್ ಜೊತೆ one year guarantee on motor winding replacement ಹಾಗೂ ಲೆವೆನ್ ಇಯರ್ಸ್ ಸರ್ವಿಸ್ ವ್ಯಾರಂಟಿ ಕೊಟ್ಟೆ ಕೊಡ್ತೀವಿ. ಅದಲ್ಲದೆ ಒಂದು ಹೊಸ ಆಫರ್ ಸಹ ತಂದಿದೀವಿ ಸರ್. ಕೊನೆವರೆಗೂ ವಿಡಿಯೋ ನೋಡಿ ಆ ಆಫರ್ ನ ತಿಳ್ಕೊಳ್ಳೋದಕ್ಕೋಸ್ಕರ.
ಓಕೆ, ನೆಕ್ಸ್ಟ್ ಯಾವ್ದು ಮಷಿನ್ ಮೇಡಮ್?
ಸರ್, ನೆಕ್ಸ್ಟ್ ಬಂದ್ಬಿಟ್ಟು ಇದೇ ಮಷಿನ್ ಸರ್. ಈ ಮಷಿನ್ ಪ್ರೈಸ್ ಬಂದ್ಬಿಟ್ಟು ನಾಲ್ಕ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು. ಈ ಮಷಿನ್ ಜೊತೆ ಎಲ್ಲಾ ಆಕ್ಸೆಸರೀಸ್ ಜೊತೆ ಒಂದು ಎಕ್ಸ್ಟೆನ್ಷನ್ ರಾಡ್ ಸಹ ಬಂದೇ ಬರುತ್ತೆ ಸರ್. ಈ ಮಷಿನ್ ಅಲ್ಲಿ ನೀವು ಆರಾಮಾಗಿ ಟೂ ವೀಲರು ಇಲ್ಲ ಒಂದು ಹ್ಯಾಚ್ ಬ್ಯಾಕ್, ಒಂದು ಸಿಡಾನ್ ಏನಾದ್ರು ಇದ್ರೆ ಆರಾಮಾಗಿ ವಾಶ್ ಮಾಡ್ಕೊಬಹುದು ಸರ್. ನೆಕ್ಸ್ಟ್ ಬಂದ್ಬಿಟ್ಟು ಇದೇ ಮಷಿನ್ ಸರ್. ಈ ಮಷಿನ್ ಪ್ರೈಸ್ ಬಂದ್ಬಿಟ್ಟು ಐದ್ ಸಾವಿರ. ಇದು ಇದು ಎಲ್ಲ ಸೇಮ್ ಸರ್, ಆಲ್ಮೋಸ್ಟ್ ಸೇಮ್. ಎರಡ್ ಟೂ ವೀಲರು, ಎರಡ್ ಕಾರು ಈ ತರ ಆರಾಮಾಗಿ ವಾಶ್ ಮಾಡ್ಕೋಬಹುದು sir. One of the best machines ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ ಸರ್. ಈ ಮಷಿನ್ದು ನೀವು ಆಲ್ರೆಡಿ ಡೆಮೋ ನೋಡಿದ್ರಿ. ಡೆಮೋ ಅಲ್ಲಿ ಒಟ್ಟೊಟ್ಟಿಗೆ ಮೂರ್ ವೆಹಿಕಲ್ ಎಷ್ಟು ಬೇಗ, ಎಷ್ಟು ಕ್ಲೀನ್ ಆಗಿ, ಎಷ್ಟು ಪ್ರೊಫೆಷನಲ್ ಆಗಿ ಟೂ ವೀಲರ್ಸ್ ವಾಶ್ ಆಯ್ತು ಅಂತ ನೀವು ನೋಡಿದ್ರಿ ಅಲ್ವಾ? ಇದೆರಡು ಮಷಿನ್ ಆಲ್ಮೋಸ್ಟ್ ಸಿಮಿಲರ್ ಸರ್. ಈ ಮಷಿನ್ದು ಪ್ರೈಸ್ ಬಂದ್ಬಿಟ್ಟು ಐದೂವರೆ ಸಾವಿರ. ಈ ಮಷಿನ್ದು ಕೆಪಾಸಿಟಿ ಬಂದ್ಬಿಟ್ಟು two thousand four hundred watts heavy duty copper winding machine ಆಗಿರುತ್ತೆ. ಈ ಮಷಿನ್ದು ಬೆಲೆ ಬಂದ್ಬಿಟ್ಟು ಆರ್ ಸಾವಿರ. ಈ ಮಷಿನ್ದು ಕೆಪಾಸಿಟಿ ಬಂದ್ಬಿಟ್ಟು ಎರಡ್ ಸಾವಿರದ ಐನೂರ ವ್ಯಾಟ್ಸ್. ಸೊ ಈ ಮಷಿನ್ ಜೊತೆಗೆ ನಿಮ್ಗೆ ಎಲ್ಲಾ ಆಕ್ಸೆಸರೀಸು ಸಹ ಬಂದೇ ಬರುತ್ತೆ. ಮತ್ತೊಂದೇನಂದ್ರೆ, ಈ ಮಷಿನ್ ತಗೊಂಡೋಗಿ ನಾವ್ ಏನ್ ವಾಶ್ ಮಾಡ್ಕೊಬಹುದು ಅಂತಾನು ನಿಮಗ್ ಡೌಟ್ ಬರ್ಬೋದು. ಆರಾಮಾಗಿ ನಾಲ್ಕ್ ಟೂ ವೀಲರ್ ಇದ್ರೆ ವಾಶ್ ಮಾಡ್ಕೋಬಹುದು, ಒಂದ್ ಎರಡ್ ಮೂರ್ ಕಾರ್ ಇದೆಯಾ ಆರಾಮಾಗಿ ಈಸಿಯಾಗಿ ವಾಶ್ ಮಾಡ್ಕೊಂಡ್ಬಿಡ್ಬೋದು ಸರ್. ನೀವು ಇಲ್ಲಿ ನೋಡ್ತಾ ಇದೀರಾ, ಈ ಮಷಿನ್ ಸ್ಪೆಷಾಲಿಟಿ ಏನಂದ್ರೆ ಪ್ರೆಷರ್ ಕಂಟ್ರೋಲರ್ ಸರ್. ನೀವು ಆಲ್ರೆಡಿ ಡೆಮೋಲ್ ನೋಡಿದ್ರೆ ಈ ಪಾಚಿ ಎಷ್ಟು ದಪ್ಪ ಪಾಚಿ ಎಷ್ಟು ಬೇಗ ಅಂಡ್ ಎಷ್ಟು ಕ್ಲೀನ್ ಆಗಿ ಕಿತ್ಕೊಂಡ್ ಹೋಯ್ತು ಅಂತ ಅಲ್ವಾ? ಇದೇ ತರ ನಿಮ್ ಮನೆಯಲ್ಲಿ ಒಂದ್ ನಾಲ್ಕೈದು ಹಸು ಇದೆಯಾ ಅಥವಾ ಕೊಟ್ಟಿಗೆ ಇದೆ, ಪೆಟ್ಸ್ ಇದೆ, ಕುರಿ ಶೆಡ್ ಇದೆ, ಸಿಂಟ್ಯಾಕ್ಸ್ ಇದೆ, ಟ್ಯಾಂಕ್ ಇದೆ, ಏನೇ ಇರ್ಲಿ ಆರಾಮಾಗಿ ಪ್ರೆಷರ್ ಕಂಟ್ರೋಲ್ ಮಾಡ್ಕೊಂಡು ನೀವು ವಾಶ್ ಮಾಡ್ಕೊಬೋದು ಸರ್. ಈ ಮಷಿನ್ ಜೊತೆಗೆ ನಾನು ಆಗ್ಲೇ ಹೇಳ್ದಂಗೆ ಎಲ್ಲಾ ಆಕ್ಸೆಸರೀಸ್ನು ಸಹ ಬಂದೇ ಬರುತ್ತೆ. ಪ್ರೈಸ್ ಕೇವಲ ಆರ್ ಸಾವಿರದ ಐನೂರು ರೂಪಾಯಿ ಮಾತ್ರ. ಈ ಮಷಿನ್ ನಾವ್ ಯಾಕೆ ಸೆಪರೇಟ್ ಆಗಿ ತೋರಿಸ್ತಾ ಇದೀವಿ ಅಂತ ನೀವ್ ಅನ್ಕೋಬಹುದಲ್ಲ. One of the best machine in domestic model ಹಾಗೂ heavy duty machine. Basic model ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಮಷಿನ್ ಮಾಡೋ ಕೆಲ್ಸನ ಈ ಮಷಿನ್ ಅರ್ಧ ಟೈಮ್ ಅಲ್ಲಿ ಮಾಡಿ ಮುಗಿಸುತ್ತೆ. ಈ ಮಷಿನ್ ಜೊತೆ ಎಲ್ಲಾ accessories with professional foam can ಸಹ ಬಂದೇ ಬರುತ್ತೆ. ಈ ಮಷಿನ್ದು ಬೆಲೆ ಬಂದ್ಬಿಟ್ಟು ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ. ನೀವ್ ಅನ್ಕೋಬಹುದು ಬರೀ ಈ ಮಷಿನಿಗೆ ಮಾತ್ರ ಈ ಪ್ರೊಫೆಷನಲ್ ಫೋಮ್ ಕ್ಯಾನ ಅಂತ. ಇಲ್ಲ ಸರ್, ಕೊನೆವರೆಗೂ ವಿಡಿಯೋ ನೋಡಿ, ನಾನು ಆಗ್ಲೇ ಹೇಳ್ದಂಗೆ ಒಂದು ಆಫರ್ನ ತಿಳಿಸ್ಕೊಡ್ತೀನಿ.
ಸರ್, ಈ ಮಷಿನ್ ನೋಡ್ತಾ ಇದ್ದೀರಲ್ಲ, ಈ ಮಷಿನ್ ಬಂದ್ಬಿಟ್ಟು ನಿಮ್ಗೆ ಆರಾಮಾಗಿ ನಲ್ವತ್ತೈದು ನಿಮಿಷ ಕಂಟಿನ್ಯೂಸ್ ಆಗಿ ಓಡಿಸ್ಕೊಬಹುದು. ಬೇಗ ಹೀಟು ಆಗಲ್ಲ. ನೀವ್ ಇಲ್ಲಿ ನೋಡ್ತಾ ಇರ್ಬೋದು, ಪ್ರೆಷರ್ ಕಂಟ್ರೋಲು ಸಹ ನೀವು ಮಾಡ್ಕೋಬಹುದು. ನಾನ್ ಆಗ್ಲೇ ಹೇಳ್ದಂಗೆ ಬೇರೆ ಮಷಿನ್ಸ್ ಎಲ್ಲ ಅರ್ಧ ಗಂಟೆ ಮಾಡೋ ಕೆಲ್ಸನ ಈ ಮಷೀನು ಹದಿನೈದು ನಿಮಿಷದಲ್ಲಿ ಬೇಗ ಕೆಲಸ ಮಾಡಿ ಮುಗ್ಸುತ್ತೆ. ಈವನ್ ಪ್ರೆಷರ್ ಕಂಟ್ರೋಲ್ ಮಾಡ್ಕೊಂಡು ಸಹ. ಈ ಮಷಿನ್ ನೋಡಿ ಸರ್, ಎಷ್ಟು ಬ್ಯೂಟಿಫುಲ್ ಆಗಿದೆ. ಮತ್ತೆ ಹೆವಿ ಡ್ಯೂಟಿ ಫ್ಯಾನು ಸಹ ಇರುತ್ತೆ ಸರ್ ಈ ಮಷೀನ್ ಅಲ್ಲಿ. Two thousand seven fifty watts heavy duty machine sir ಇದು. ಈ ಮಷಿನ್ ಜೊತೆ ಇಲ್ಲಿ ಕಾಣಿಸ್ತಾ ಇರೋ ಅಷ್ಟು ಆಕ್ಸೆಸರೀಸು ಸಹ ಬಂದೇ ಬರುತ್ತೆ. ಪ್ರೈಸ್ ಕೇವಲ ಏಳ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ಮಾತ್ರ ಸರ್. ಸರ್, ಈ ಮಷಿನ್ ನೋಡ್ತಾ ಇದ್ದೀರಲ್ಲ, ಟ್ರಾಲಿ ಮಾಡೆಲ್ ಸರ್. ನೀವಾಗ್ಲೇ ಡೆಮೋಲ್ ನೋಡಿದ್ರಿ ಎಷ್ಟು ದಪ್ಪ ರಟ್ಟು ಎಷ್ಟು ಬೇಗ ಕಟ್ ಆಯ್ತು ಅಂತ. ಅದನ್ನ ನಾವು ಕಟ್ ಮಾಡಿದ್ದೆ ಈ ಮಷಿನ್ ಇಂದ ಸರ್. ಈ ಮಷಿನ್ ಇಂದ ನೀವು ಆರಾಮಾಗಿ ಎಂಟ್ ಹತ್ತು ಹಸು ಇದೆಯಾ ಆರಾಮಾಗಿ ವಾಶ್ ಮಾಡ್ಕೋಬಹುದು. ಇಲ್ಲಿ ನೋಡಿ ಸರ್, ಪ್ರೆಷರ್ ಕಂಟ್ರೋಲರ್ ಸಹ ಇರುತ್ತೆ ಈ ಮಷಿನ್ ಅಲ್ಲಿ. ಒಂದ್ ಸಣ್ಣ ಪುಟ್ಟ ಹೋಟೆಲ್ ಇದೆಯಾ ವಾಶ್ ಮಾಡ್ಕೋಬಹುದು, ಟ್ರ್ಯಾಕ್ಟರ್ ಇದೆಯಾ ವಾಶ್ ಮಾಡ್ಕೋಬಹುದು, ಕುರಿ ಶೆಡ್ ಇಲ್ಲ ದನದ ಕೊಟ್ಟಿಗೆ ಇದೆಯಾ ಆರಾಮಾಗಿ ವಾಶ್ ಮಾಡ್ಕೋಬಹುದು ಸರ್. ಈ ಮಷಿನ್ ನ ನೀವು ಆರಾಮಾಗಿ ಒನ್ ಅವರ್ ಕಂಟಿನ್ಯೂಸ್ ಆಗಿ ಓಡಿಸ್ಬೋದು. Three thousand watts heavy duty motor ಸಹ ಬರುತ್ತೆ ಈ ಮಷಿನ್ ಅಲ್ಲಿ. ಈ ಮಷಿನ್ ಜೊತೆ ನೀವು ಇಲ್ಲಿ ಕಾಣಿಸ್ತಾ ಇರೋ ಅಷ್ಟು ಆಕ್ಸೆಸರೀಸು ಸಹ ಬಂದೇ ಬರುತ್ತೆ. ಇದು ಬೆಲೆ ಬಂದ್ಬಿಟ್ಟು ಕೇವಲ ಒಂಬತ್ತು ಸಾವಿರದ ಐನೂರು ರೂಪಾಯಿ ಮಾತ್ರ.
ವೀಕ್ಷಕರೇ, ನಿಮ್ಗೆ ಮೊದಲೇ ಹೇಳಿದ್ರು ಮೇಡಮ್ ಅವ್ರು ಏನಪ್ಪಾ ಅಂತಂದ್ರೆ ಇದ್ರ ಜೊತೆಗೆ ಇನ್ನೊಂದು ಆಫರ್ ಕೊಡ್ತೀನಿ ಅಂತೇಳಿ. ಆ ಆಫರ್ ಏನಪ್ಪಾ ಅಂತಂದ್ರೆ, ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಲ್ಲಿ ಬಂದ್ರೆ, ನಾವು ಈ ಒಂದು ಚಾನಲ್ ಮೂಲಕ ಬಂದಿದೀವಿ ಅಂತ ಹೇಳಿದ್ರೆ ಆಫರ್ ಏನು ಅಂತಂದ್ರೆ, ಮೇಡಮ್ ಕೊಡಿ ಮೇಡಮ್ ಅದನ್ನ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದೀರಲ್ಲ, ಇದು ಫೋಮ್ can ಬಂದು ಎರಡ್ ಸಾವಿರ ಆಗುತ್ತೆ.
ಸರಿ ಸರ್.
ಈ ಒಂದು ಮೆಷಿನ್ಗಳು ಯಾವುದೇ ಒಂದು ಮಷಿನ್ ತಗೊಂಡ್ರು ಸಹ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಒಂದು ಫೋಮ್ can ನಿಮ್ಗೆ ಬರೀ ತ್ರಿಬಲ್ ನೈನ್ ಕೊಡ್ತಾರೆ, ವಿತ್ ಲಿಕ್ವಿಡ್ ಕೊಡ್ತಾರೆ. ಓಕೆ ಮೇಡಮ್, ಈಗ ನಿಮ್ಮ ಹತ್ರ ಸಿಗುವಂತ ಈ ಒಂದು ಮಷಿನ್ಗಳನ್ನ ನಾವು ಕೊಂಡ್ಕೋಬೇಕಂದ್ರೆ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಮೇಡಮ್?
ಸರ್, ಕೆಳಗ್ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಇಲ್ಲ ವಾಟ್ಸ್ಆಪ್ ಮಾಡಿ, ನಾವು ನಿಮ್ಗೆ ನಮ್ ಲೊಕೇಶನ್ ಕಳ್ಸ್ಕೊಡ್ತೀವಿ. ಇಲ್ಲ ಅಂತ ಅಂದ್ರೆ ಬೆಂಗಳೂರಲ್ಲೇ ಇರೋರಾದ್ರೆ ದಯವಿಟ್ಟು ನಮ್ ಶಾಪ್ಗೆ ವಿಸಿಟ್ ಮಾಡಿ. ಪ್ರತಿ ಒಂದು ಮಷಿನ್, ಯಾವ್ದೇ ಮಷಿನ್ ತಗೋತೀನಿ ಅಂದ್ರೂ ಅದ್ರ ಡೆಮೋ ನೋಡಿ ಪರ್ಚೇಸ್ ಮಾಡ್ಬೇಕು ಅನ್ನೋದು ನಮ್ಮ ರಿಕ್ವೆಸ್ಟ್ ಸರ್.
ಹಾ ಮೇಡಮ್, ಈಗ ಬೆಂಗಳೂರಲ್ಲಿರೋರು ಇಲ್ಲಿಗೆ ಬಂದು ಡೆಮಾನ್ಸ್ಟ್ರೇಷನ್ ನೋಡಿ ತಗೋಬಹುದು ಅಂತ ಹೇಳಿದ್ರೆ ಓಕೆ.
ಹೌದು
ಇನ್ ಕೇಸ್ ಈಗ ಕೆಲವು ವೀಕ್ಷಕರು ಯಾದಗಿರಿಯಿಂದ ನಮ್ಗೆ ಈ ಒಂದು ಮಷಿನ್ ಬೇಕು ಅನ್ಕೋತಾರೆ, ಮಂಗಳೂರು ಅಥವಾ ಬೀದರು, ಗುಲ್ಬರ್ಗ, ಹುಬ್ಳಿ, ದಾವಣಗೆರೆಯಿಂದ ನಮ್ಗೆ ಒಂದು ಮಷಿನ್ ಬೇಕು ತಗೋಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಮೇಡಮ್?
ಸರ್, ಅವ್ರ ಮಷಿನ್ ತಗೋಬೇಕು ಅಂದ್ರೆ ಅವ್ರಿಗೆ ಏನ್ ರಿಕ್ವೈರ್ಮೆಂಟ್ ಅಂತ ರಿಕ್ವೈರ್ಮೆಂಟ್ ಇರುತ್ತಲ್ವಾ, ಅವ್ರು ಹೇಳಿದ್ರೆ ನಮ್ಗೆ ಯಾವ ಮಷಿನ್ ಬೆಸ್ಟ್ ಅವ್ರಿಗೆ ಅಂತ ನಾವು ತಿಳಿಸ್ಕೊಡ್ತೀವಿ. ಸೊ ಆಗ ನಾವು ನಮ್ಮ ಅಕೌಂಟ್ ಡೀಟೇಲ್ಸ್ ಸ್ಕ್ಯಾನರ್ ನ ನಾವು ಕಳ್ಸ್ಕೊಡ್ತೀವಿ. ಅವ್ರು ಪೇಮೆಂಟ್ ಮಾಡಿದ ಸೇಮ್ ಡೇನೆ ನಾವು ಡಿಸ್ಪ್ಯಾಚ್ ಮಾಡ್ಕೊಡ್ತೀವಿ ಸರ್.
ಓಕೆ ಮೇಡಮ್, ಈಗ ಬೆಂಗಳೂರಲ್ಲಿರೋರು ಇಲ್ಲಿಗೆ ಬಂದು ತಗೋಬೇಕಂದ್ರೆ ಅಡ್ರೆಸ್ ಹೇಳ್ತಾರೆ ಎಲ್ಲಿ ಅಂತ ಹೇಳಿ?
ಸರ್, ನಮ್ಮ ಅಡ್ರೆಸ್ ಬಂದ್ಬಿಟ್ಟು ನಾಗರಬಾವಿ ಬಂಡೆ ಮಾರಮ್ಮ ಬಸ್ ಸ್ಟಾಪ್ ಹಿಂದೆ ರೋಡು. ಇಲ್ಲ ಅಂದ್ರೆ ನಮ್ಮೂರ ತಿಂಡಿ ಹೋಟೆಲ್ ಇಂದ ಟೂ ಮಿನಿಟ್ಸ್ ಆಗುತ್ತೆ, ನಾಗರಬಾವಿ ಸರ್ಕಲ್ ಇಂದ ಫೈವ್ ಮಿನಿಟ್ಸ್ ಆಗುತ್ತೆ ಸರ್.